ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಬ್ಯೂಟಿಫುಲ್ ಆದ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ಎರಡು ಸರಿ ನಾನು ಲಾಕ್ ಮಾಡ್ಕೊಳ್ತೀನಿ ಯಾವಾಗಲೂ. ಎರಡು ಸರಿ ಲಾಕ್ ಆದಮೇಲೆ ನಾಲ್ಕು ಸರಿ ಚೈನ್ ತೊಗೊಳ್ಳಿ. ನಾಲ್ಕು ಸರಿ ಚೈನ್ ತೊಗೊಂಡು ಅದೆಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಅದೆಲ್ಲಿ ಲಾಕ್ ಬರುತ್ತೋ ಅಲ್ಲಿ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನಾನು ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡಿ, ಲಾಕ್ ಆದಮೇಲೆ ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ. ಈ ಬೀಡ್ಸನ್ನು ಹಾಕ್ಕೊಳ್ಬೇಕು. ಈ ಬೀಡ್ಸ್ ಹಾಕಿ ಲಾಕ್ ಮಾಡಿ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಸರಿ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೋಬೇಕು. ಫಸ್ಟಿಗೆ ಬೀಡ್ಸ್ ಹಾಕೋಕ್ಕಿಂತ ಮುಂಚೆ ಎರಡು ಸರಿ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೋಬೇಕು. ಆಮೇಲೆ ಬೀಡ್ಸ್ ಆದಮೇಲೆ ಮೂರು ಸರಿ ನಾಲ್ಕು ಸರಿ ಚೈನ್ನ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಬೀಡ್ಸ್ ಹಾಕಿ ಲಾಕ್ ಮಾಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಸೀರೆ ಲಾಸ್ಟಿಗೆ ಲಾಟ್ ಲಾಸ್ಟ್ ಇದೆ ಬರುತ್ತಲ್ಲ, ಅಲ್ಲಿ ಎರಡು ಸರಿ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಾದ್ಮೇಲೆ ಎರಡು ಸರಿ ನಾನು ಲಾಕ್ ಮಾಡ್ಕೊಳ್ತೀನಿ. ಮತ್ತು ನಾನು ಅದೇ ದಾರದಿಂದನೇ ಟರ್ನ್ ಮಾಡಿಕೊಂಡು ಆರ್ಚ್ ಮಾಡೋಕ್ಕೆ ನಾನು ಮತ್ತೆ ಟರ್ನ್ ಮಾಡಿಕೊಂಡು ಚೈನ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನಾಲ್ಕು ಸರಿ ಚೈನ್ ತೊಗೊಂಡು ಕೆಳಗಡೆ ಇತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು.
ಇನ್ನೊಂದು ಸರಿ ನಾಲ್ಕು ಸರಿ ಚೈನ್ ತೊಗೊಂಡು ನೋಡಿ ಬೀಡ್ಸ್ ಮಗ್ಲಾಗೇ ಲಾಕ್ ಮಾಡಿಕೊಂಡು ಮತ್ತೆ ನಾಲ್ಕು ಸರಿ ಚೈನ್ ತೊಗೊಂಡು ಈ ಕಡೆ ಬೀಡ್ಸ್ ಈ ಕಡೆ ಒಂದು ಸರಿ ಲಾಕು, ಆ ಕಡೆ ಲಾಕ್ ಇರುತ್ತಲ್ಲ ಅದಕ್ಕೇ ಲಾಕ್ ಮಾಡ್ಕೊಂಬಿಡಿ. ಸೇಮ್ ಅದೇ ಎಷ್ಟು ಕೆಳಗಡೆ ಚೈನ್ ಇರುತ್ತಲ್ಲ ನಾಲ್ಕು ಸರಿ ಚೈನು ಲಾಕು, ಅದೇ ಥರನೇ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊತ ಕಂಪ್ಲೀಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನನ್ನ ಚ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಲಾಸ್ಟಿಗೆ ನಾಲ್ಕು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ಸಿ ಈ ಥರ ಟರ್ನ್ ಮಾಡ್ಕೊಳ್ಳಿ. ಇದು ಬೀಡ್ಸ್ ಮಗ್ಲಾಗ ಚೈನ್ ಮಾಡಿದ್ವಲ್ಲ ಅದು ಹಿಂದ್ಗಡೆ ಬರಬೇಕು, ಬೀಡ್ಸು ಮೇಲ್ಗಡೆ ಬರಬೇಕು. ಈ ಎರಡು ಚೈನ್ ಇದಾವಲ್ಲ ಇದಕ್ಕೇ ನಾನು ಸಿಂಗಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಸರಿ ಸಿಂಗಲ್ ಕ್ರೋಶನ ಹಾಕ್ಕೊಳ್ಳಿ. ನಾಲ್ಕು ಸರಿ ಚೈ ಸಿಂಗಲ್ ಕ್ರೋಶ ಆದಮೇಲೆ ಲಾಕ್ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಂಬಿಡಿ. ನೋಡಿ ಮೂರು ಸಾರಿ ಚೈನ್ ತೊಗೊಂಡು ಕೆಳಗಡೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಒಂದು ಸರಿ ಚೈನ್ ತೊಗೊಂಡು ಡಬಲ್ ಕ್ರೋಶನ ಕೆಳಗಡೆ ಬೀಡ್ಸ್ ಹಿಂದ್ಗಡೆ ಚೈನ್ ಇತ್ತಲ್ಲ ಅದಕ್ಕೆ ಡಬಲ್ ಕ್ರೋಶನ ಎರಡು ಸರಿ ಚೆ ಎರಡು ಸರಿ ಡಬಲ್ ಕ್ರೋಶ ಮಾಡಿ ಒಂದು ಸರಿ ಚೈನ್ ತೊಗೊಂಡು ಮತ್ತೆ ಎರಡು ಸರಿ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಒಂದು ಸರಿ ಚೈನು, ನಡುವೆ ಒಂದು ಸರಿ ಚೈನ್ ಬರುತ್ತೆ. ಆಮೇಲೆ ನೋಡಿ ಡಬಲ್ ಕ್ರೋಶನ ಎರಡು ಸರಿ ಮಾಡ್ಕೊಳ್ಳಿ. ಎರಡು ಸರಿ ಡಬಲ್ ಕ್ರೋಶ, ಒಂದು ಚೈನು, ಮತ್ತು ಎರಡು ಸರಿ ಡಬಲ್ ಕ್ರೋಶ. ನೋಡಿ ಎರಡು ಸರಿ ಆದಮೇಲೆ ಒಂದು ಚೈನ್, ಒಂದು ಚೈನ್ ಆದಮೇಲೆ ನೋಡಿ ನಡುವೆ ಗ್ಯಾಪ್ ಬರುತ್ತೆ. ಅದು ಒಂದು ಚೈನ್ ಹಾಕಿ ಹಾಕ್ಕೊಂಡ್ರೆ ಗ್ಯಾಪ್ ಕಾಣಿಸುತ್ತೆ. ಅದಾದಮೇಲೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಫಸ್ಟಿಗೂ ನೋಡಿ ಒಂದು ಎರಡು ಮೂರು ಮೂರು ಸರಿ ಚೈನ್ ತೊಗೊಂಡು ಲಾಕ್ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶನ ಹಾಕ್ಕೊಂಡಾದಮೇಲೆ ಲಾಕ್ ಮಾಡಿಕೊಂಡು ಒಂದು ಎರಡು ಮೂರು ಮೂರು ಸಾರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಡಬಲ್ ಒಂದು ಸರಿ ಚೈನ್ ತೊಗೊಳ್ಳಿ. ಫಸ್ಟಿಗೆ ಒಂದು ಸರಿ ಚೈನ್ ತೊಗೊಂಡು ಎರಡು ಸರಿ ಡಬಲ್ ಕ್ರೋಶನ ಹಾಕ್ಕೊಳ್ಳಿ. ಎರಡು ಸರಿ ಡಬಲ್ ಕ್ರೋಶ ಹಾಕಿ ಒಂದು ಸರಿ ಚೈನ್ ತೊಗೊಳ್ಳಿ. ಒಂದು ಸರಿ ಚೈನ್ ತೊಗೊಂಡು ಎರಡು ಸರಿ ಡಬಲ್ ಕ್ರೋಶನ ಹಾಕ್ಕೊಳ್ಳಿ. ಒಂದು ಎರಡು ಎರಡು ಸರಿ ಡಬಲ್ ಕ್ರೋಶ, ಒಂದು ಚೈನು, ಮತ್ತು ಎರಡು ಸರಿ, ಒಟ್ಟು ಎಂಟು ಸಾರಿ ನಾನು ಡಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಅದೆಲ್ಲಿ ಬರುತ್ತಲ್ಲಿ ಚೈನ್ ಹಾಕ್ಕೊಂಡು ಮೂರು ಸರಿ ಚೈನ್ ತೊಗೊಂಡು ಲಾಕ್ ಮಾಡಿಕೊಡ್ರಿ. ಲಾಕ್ ಆದಮೇಲೆ ಲಾಸ್ಟಿಗೆ ಅದು ಸಿ ಕೆಳಗಡೆ ಎರಡು ಚೈನ್ ಇರುತ್ತಲ್ಲ ಅದಕ್ಕೇ ನಾಲ್ಕು ಸರಿ ಸಿಂಗಲ್ ಕ್ರೋಶನ ಹಾಕ್ಕೊಳ್ಬಿಡಿ. ಹಾಕ್ಕೊಂಡಾದಮೇಲೆ ಲಾಸ್ಟಿಗೆ ಲಾಕ್ ಮಾಡ್ಕೊಳ್ಳಿ.
ಲಾಕ್ ಮಾಡಿ ಎರಡು ಸರಿ ಚೈನ್ ತೊಗೊಂಡು ಅದನ್ನ ಕಟ್ ಮಾಡಿ ತೆಗೆದ್ಬಿಡಿ. ನೋಡಿ ಈ ಥರ ಆಗುತ್ತೆ. ಇವಾಗ ನಾವು ಗ್ರೀನ್ ಕಲರನ್ನು ಇದಕ್ಕೆ ಹಾಕ್ಕೊಳ್ಳೋಣ ಅಂತ ಫಸ್ಟಿಗೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಸರಿ ಇಲ್ಲಿ ನೋಡಿ, ಮತ್ತು ಈ ಕಡೆ ಚೈನ್ ಇರುತ್ತಲ್ಲ ಅದಕ್ಕೇ ಲಾಕ್ ಮಾಡ್ಕೊಳ್ಳಿ ಒಂದ್ಸರಿ. ಲಾಕ್ ಆದಮೇಲೆ ನೋಡಿ ಮೂರು ಸರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಇನ್ನೊಂದು ಸರಿ ಮೂರು ಸರಿ ಚೈನ್ ಹಾಕಿರ್ತಾವಲ್ಲ ಅಲ್ಲಿಗೆ ಒಂದು ಸಾರಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಒಂದು ಸ ಒಂದು ಚೈನಲ್ಲಿ ನೋಡಿ ನೋಡಿ ತೋರಿಸ್ತೀನಿ. ಎರಡು ಕ್ರೋಶ ಇರೋದೆ ಇಲ್ಲಿ ಗ್ಯಾಪ್ ಕಾಣಿಸುತ್ತಲ್ಲ, ಇಲ್ಲಿ ನಾವು ಎರಡು ಸರಿ ಡಬಲ್ ಕ್ರೋಶನ ಹಾಕ್ಕೊಳ್ಳೋಣ. ಒಂದಾಯಿತು, ಎರಡು, ಎರಡು ಸರಿ ಆದಮೇಲೆ ನೋಡಿ ಈ ಥರ ಸಣ್ಣ ಬೀಡ್ಸನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ಇವಾಗ ಹಾಕ್ಕೊಳ್ಳೋಣ. ಇದಕ್ಕೆ ಸೂಜಿನ ಸೂಜಿಯಲ್ಲಿ ಬೀಡ್ಸನ್ನು ಹಾಕ್ಕೊಂಡು ಇದನ್ನು ದಾರದೊಳಗೆ ಹಾಕ್ಕೊಳ್ಳೋಣ ಅಂತ. ಹಾಕ್ಕೊಂಡಾದ್ಮೇಲೆ ಒಂದ್ಸರಿ ಲಾಕ್ ಮಾಡ್ಕೊಳ್ಳಿ. ಬೀಡ್ಸ್ ಹಾಕಿದ ಮೇಲೆ ನೋಡಿ ಎರಡು ಎರಡನ್ನು ನೋಡಿ ಒಂದು ಎರಡು ಇವೆರಡು ಬಿಟ್ಟು ನೆಕ್ಸ್ಟ್ ಗ್ಯಾಪ್ ಇರುತ್ತಲ್ಲ ಅಲ್ಲಿಗೆ ನಾವು ಎರಡು ಸರಿ ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಒಂದಾಯಿತು, ಎರಡು, ಎರಡು ಸರಿ ಡಬಲ್ ಕ್ರೋಶ ಆದಮೇಲೆ ಮತ್ತೆ ಬೀಡ್ಸ್ ಬೀಡ್ಸ್ ಹಾಕಿ ಲಾಕ್ ಮಾಡಿಕೊಂಡು ಗ್ಯಾಪ್ ಇರುತ್ತೆ ಅಲ್ಲೇ ನಾವು ಎರಡು ಸರಿ ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಒಂದು, ಎರಡು, ಎರಡು ಸರಿ ಆದಮೇಲೆ ಮತ್ತೆ ಬೀಡ್ಸನ್ನು ಹಾಕ್ಕೊಳ್ಬೇಕು. ಬೀಡ್ಸ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ಎರಡು ಸರಿ ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಇವಾಗ ಮತ್ತೆ ಬೀಡ್ಸ್ ಬರುತ್ತೆ. ಆದಮೇಲೆ ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಲಾಕ್ ಆದಮೇಲೆ ಒಂದು, ಎರಡು, ಮೂರು, ಮೂರು ಸರಿ ಚೈನ್ ತಗೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ನಾಲ್ಕು ಬೀಡ್ಸ್ ಬರುತ್ತೆ. ಐದು ಸಾರಿ ಈ ಥರ ಡಬಲ್ ಕ್ರೋಶ ಬರುತ್ತೆ. ಕೆಳಗಡೆ ನಾಲ್ಕು ಸಾರಿ ಬರುತ್ತೆ ಅದು ಡಬಲ್ ಕ್ರೋಶ. ಮತ್ತು ಇವಾಗ ನಾವು ನೆಕ್ಸ್ಟ್ ಇದೇ ಥರನೇ ಕಂಟಿನ್ಯೂ ಮಾಡಬೇಕು.
ಎರಡು ಸರಿ ಡಬಲ್ ಕ್ರೋಶ ಆದಮೇಲೆ ಈ ಥರ ಬೀಡ್ಸನ್ನು ಹಾಕ್ಕೊಳ್ಬೇಕು. ಈ ಥರ ಒಂದು ಸರಿ ಈ ಡಿಸೈನನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಮದುವೆ ಸೀರೆಗೂ ಹಾಕ್ಕೋಬೋದು, ಬೇರೆ ಗ್ರ್ಯಾಂಡಾಗಿ ಯಾವುದಾದ್ರೂ ಸೀರೆ ಸೀರೆಗೆ ಈ ಥರ ಹಾಕ್ಕೊಳ್ಬೋದು. ಈ ಡಿಸೈನನ್ನು ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಈ ಥರ ಸೀರೆನ ಡಿಸೈನನ್ನು ನೀವು ಕಲ್ಕೊಂಡು ನಿಮ್ಮ ಸೀರೆಗೆ ನೀವು ಹಾಕ್ಕೊಳ್ಬೋದು. ನೀವು ಕಲೀರಿ, ಈ ಥರ ನಿಮ್ಮ ಸೀರೆಗೆ ನೀವೇ ಹಾಕ್ಕೊಳ್ಬೋದು. ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ನಾಲ್ಕು ಸರಿ ಚೈನ್ ತೊಗೊಳ್ಬೇಕು. ಮೂರು ಸಾರಿ ಸಾರಿ ಮೂರು ಸಾರಿ ಒಂದು ಎರಡು ಮೂರು ಮೂರು ಸಾರಿ ಚೈನ್ ತಗೊಂಡು ಲಾಸ್ಟಿಗೆ ಲಾಕ್ ಮಾಡಿಬಿಡಿ. ಇದನ್ನು ಎಲ್ಲಿ ಹೋಗಿ ಲಾಕ್ ಎರಡು ಸರಿ ಮಾಡ್ಕೊಂಬಿಡಿ. ಎರಡು ಸರಿ ಲಾಕ್ ಆದಮೇಲೆ ಲಾಕ್ ಆದಮೇಲೆ ಎರಡು ಸರಿ ಚೈನ್ ತೊಗೊಂಡು ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ಈ ಥರ ಕಾಣಿಸುತ್ತೆ. ಇದಕ್ಕೆ ನಾವು ಕುಚ್ಚು ಕಟ್ಟಿದ ಮೇಲೆ ನೋಡಿ ಈ ಥರ ಕಾಣಿಸುತ್ತೆ ಅದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನು ನಿಮಗಿಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೇಗಿದೆ ಅಂತ ನನಗೆ ತಿಳಿಸಿ. ನಿಮಗೆ ಮತ್ತೆ ಬೇರೆ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತೇನಂತೆ. ಬಾಯ್.